ನಮಸ್ಕಾರ, GreeshMadhu ವ್ಲಾಗ್ಸ್ಗೆ ಸ್ವಾಗತ. Davanagere ಯಲ್ಲಿ ಬೆಣ್ಣೆ ದೋಸೆ ಫೇಮಸ್ ಅಂತ ಎಲ್ಲರಿಗೂ ಗೊತ್ತು. ಆದರೆ ಈ ಒಂದು ಹೋಟ್ಲಲ್ಲಿ ಸಿಗೋ ಮದ್ದೂರು ವಡೆ ತುಂಬಾನೇ ಚೆನ್ನಾಗಿರುತ್ತೆ. ಮದ್ದೂರು ವಡೆ ಅಷ್ಟೇ ಅಲ್ಲದೆ ಇವರು ಸಂಜೆ ಮಿರ್ಚಿ ಮಂಡಕ್ಕಿ ಕೂಡ ಮಾಡ್ತಾರೆ. ಬಿಸಿ ಬಿಸಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ಇದನ್ನ ನೀವು ತಿನ್ಬೇಕು ಅಂದ್ರೆ ನೀವು ಹೋಗ್ಬೇಕಾಗಿರೋದು ತ್ರಿಶೂಲ್ ಟಾಕೀಸ್ ಪಕ್ಕದಲ್ಲಿರೋ ಈ ಹೋಟೆಲ್ಗೆ.
ಹೇಗಿದೆ ಮದ್ದೂರ್ ವಡೆ?
ಸಖತ್ತಾಗಿದೆ, ನೀವು ಬಂದು ಟ್ರೈ ಮಾಡಿ.
ಬೆಳಿಗ್ಗೆ ಹೊತ್ತು ಇಲ್ಲಿ ವಿಧ ವಿಧವಾದ ಟಿಫನ್ ಕೂಡ ಲಭ್ಯ ಇರುತ್ತೆ.
ಶುರು ಮಾಡಿ ಎಷ್ಟು ವರ್ಷ ಆಯ್ತು?
ಇಪ್ಪತ್ಮೂರು ವರ್ಷ ಆಯ್ತು.
ಏನೇನ್ ಸ್ಪೆಷಲ್ ಸಿಗುತ್ತೆ ಸರ್ ಇಲ್ಲಿ?
ಇಲ್ಲಿ ಇಡ್ಲಿ, ವಡ, ಆಂಬಡೆ ನಮ್ದು ಸ್ಪೆಷಲ್. ರೈಸ್ ಐಟಮ್ ಇರುತ್ತೆ. ಆ, ಬಿಸಿ ಬಿಸಿ ಮಾಡ್ಕೊಡ್ತಾ ಇರ್ತೀವಿ. ಅವಲಕ್ಕಿ ಇರುತ್ತೆ, ಶಾವಿಗೆ ಬಾತ್ ಇರುತ್ತೆ, ಮೊಸರನ್ನ ಇರುತ್ತೆ. ವಾರಕ್ಕೊಂದ್ಸರಿ ಪೊಂಗಲ್ಲು, ವೆಜ್. ವಾರ ಸಂಜೆ ಐದು ಗಂಟೆ ಮೇಲೆ ಮದ್ದು ವಡೆ ಮಾಡ್ತೀವಿ.
ನಾನು ಕೂಡ ಇಡ್ಲಿ ವಡೆ, ಶಾವ್ಗೆ ಮತ್ತು ರೈಸ್ ಬಾತ್ನ ಟ್ರೈ ಮಾಡಿದೆ. ಆಂಬೋಡೆ ಅಂತೂ ಸಖತ್ತಾಗೇ ಇತ್ತು, ರುಚಿಕರವಾಗಿದೆ.
ಟೇಸ್ಟ್ ಎಲ್ಲ ಬಹಳ ಚೆನ್ನಾಗಿದೆ ಮ್ಯಾಮ್. ಮೊದಲು ಯಾವ ರೀತಿ ಇತ್ತು ಅದೇ ರೀತಿನೇ ಮೊದಲಿಂದನೂ ಅದೇ ಕ್ವಾಲಿಟಿ ಮೇಂಟೈನ್ ಮಾಡ್ಕೊಂಡ್ ಬರ್ತಾ ಇದಾರೆ.
ಡೈಲಿ ಬರ್ತೀವಿ, ಡೈಲಿ ಒಳ್ಳೆ ಸಖತ್ತಾಗಿ ಊಟ ಆಗುತ್ತೆ, ತಿಂಡಿ ಆಗುತ್ತೆ. ವಡ ಗಿಡ ಎಲ್ಲ ತಿಂಡಿ ಎಲ್ಲ ಚೆನ್ನಾಗಿರುತ್ತೆ. ಪುಳಿಯೋಗರೆ, ಮೊಸರನ್ನ, ಅವಲಕ್ಕಿ ಎಲ್ಲ ವೆರೈಟೀಸ್ ಇರುತ್ತೆ ಡೈಲಿ ಡೈಲಿ. ಅಂಬೋಡೆ ಅಂತೂ ಬಹಳ ಚೆನ್ನಾಗಿರುತ್ತೆ ಇಲ್ಲಿ. ಚೆನ್ನಾಗಿಲ್ಲ ಅಂತ ಏನಿಲ್ಲ, ಎಲ್ಲ ಬಹಳ ಜನ ಬರ್ತಾರೆ ನೋಡಿ ಬೇಕಿದ್ರೆ ಗಿರಾಕಿಗಳು ಎಷ್ಟಿದಾವ ಅಂತ. ಎಲ್ಲರೂ ಸ್ಯಾಟಿಸ್ಫೈ ಆಗಿ ತಿಂಡಿ ತಿಂದು ಹೋಗ್ತಾರೆ.
ಟೇಸ್ಟ್ ಅಷ್ಟೇ ಅಲ್ಲದೆ ತುಂಬಾನೇ ಹೈಜಿನಿಟಿ ಮೇಂಟೈನ್ ಮಾಡಿದ್ದಾರೆ. ಮತ್ತೇನೇನು ತಡ, ನೀವು ಕೂಡ ಸುಶೀತಾ ಉಪಹಾರ್ಗೆ ಹೋಗಿ ಅಲ್ಲಿ ಟಿಫನ್ನ ಟ್ರೈ ಮಾಡಿ, ತುಂಬಾನೇ ಎಂಜಾಯ್ ಮಾಡ್ತೀರಾ.